ಅಲ್ಲ ಕಣ್ ಪುಟ್ಟಿರಜ್ಜಿ, ಹಾ, ಮಗುಗೆ ಹೆಣ್ಣು ನೋಡಕ್ ಹೋಗಿದ್ರಂತೆ, ನನಗೊಂದು ಮಾತು ಹೇಳಿಲ್ವಲ್ಲ ನೀನು? ಸರಿಯಾದ ಕಣಜ್ಜಿ ನೀನು, ಯೋನನ ಇದ್ರೆ ಮಾತ್ರನ ಬೊತ್ಯ ಯೋ ರತ್ನಿ ರತ್ನಿ ಅಂತಾನ. ಅಲ್ಲ, ಹೆಣ್ಣು ನೋಡಕ್ ಹೋಗಿರೋದು ಒಂದು ಮಾತು ಹೇಳಿಲ್ಲ. ಏನ್ ಇವಳು ಏನನ ಹೇಳಿ ಚಾಡಿ ಹೇಳಿ ಹೆಣ್ಣು ಸಿಗ್ದಂಗ್ ಮಾಡ್ತಾಳೆ ಅಂತ ಯೋನನ ತಿಳ್ಕೊಂಡು ಹೇಳಿಲ್ವಾ ಯೋನ್ ಕತೆ?
ಏಯ್, ಸುಮ್ಮ ಕುಕ್ಕಸ್ಕಳೆ ಇರುತ್ತೆ, ಹಂಗೇನೂ ಇಲ್ಲ. ಹೆಣ್ಣರು ಅದು ಯಾತದ ಟ್ರಿಪ್ ಹೋಗ್ತೀವಿ, ಬಂದು ನೋಡ್ಕೊಂಡು ಹೋಗ್ರಿ, ತಿರ್ಗಾ ಒಂದು 15 ದಿನ ಬರೋಲ್ಲ, ಅದು ಯಾತದ ಈ ಚೀಟಿ ಹಾಕ್ಕೊಂಡು ಟ್ರಿಪ್ ಹೋಗಿ ಹೋಗ್ತೀವಿ ಅಂತ ಹೇಳಿರಂತೆ. ಅದಕ್ಕೆ ಒಯ್ ಹಂಗೆ ಒಂದ. ಅದಕ್ಕೆ ನಾನು ನಮ್ಮ ಅಪ್ಪನ ರಪ ರಪ ಹೊಳ್ಳಿಸ್ಕೊಂಡು ಕರ್ಕೊಂಡು ಒಂದಮ್ಮ, ಹೇಳ್ದಂಗಿರಕ್ಕೆ ಏನಿಲ್ಲ ಅಂತದು.
ಓ ಹಂಗೆ, ನನಗೆ ಗೊತ್ತಿಲ್ಲ ಕಣಜ್ಜಿ, ಅವಳು ಸುಮ್ಮಿ ಹಂಗ ಒಂದ್ಲು. ಪುಟ್ಟಿರಜ್ಜಿರು ಹೆಣ್ಣು ನೋಡಕ್ ಹೋಗ್ಯವ್ರೆ, ನಿನಗೆ ಗೊತ್ತಿಲ್ವೇನೆ? ನೀನು ಅವಜ್ಜಿ ಚೆನ್ನಾಗಿದ್ದೀರಾ, ಹಂಗಾರೆ ನಿಂತ ಒಂದು ಮಾತು ಹೇಳಿಲ್ವೇ ಅಂತ ಕೇಳಿಳು. ನಾನು ಅದಕ್ಕೆ ಅಲ್ಲ ನೋಡಿ ಪುಟ್ಟಿರಜ್ಜಿ ಇಂಥ ಬದುಕೆ ಮಾಡೋದು, ನನಗೊಂದು ಮಾತು ಹೇಳಿಲ್ವಲ್ಲ ಅಂತ ಬೇಜಾರಾದಂಗೆ ಆತ ಅಷ್ಟೇ.
ಅಯ್ಯೋ ಬಾರಿ ಅತ್ತಗೆ, ನಾನು ಎತ್ತಿ ಇರಬಾರ್ದಂಗೆ ಎತ್ತಿ ಮೂರು ಗಂಡು ಮಕ್ಕಳನ್ನ ಯಾತಕ್ಕೆ ಉಪ್ಪು ಖಾರ ಹಾಕಿ ನೆಕ್ಕೆಬೇಕಷ್ಟೇ. ನಾನು ಹೇಳ್ದೆ ನಮ್ಮ ವೈಗೆ, ಬೇಡ ಕಣಯ್ಯ ಸಾಕು ಒಬ್ನೇಯ, ನಮ್ದೇನು ಆಸ್ತಿ ಪಾಸ್ತಿ ಸ್ಯಾನೇ ಇಲ್ಲ, ಸಾಕು ಒಬ್ನೇಯ ಅಂದರೆ, ಏ ಇಲ್ಲ ಕಣೆ ವಾರಿಸ್ತಾರ ಬೇಕು ವಾರಿಸ್ತಾರ ಬೇಕು ಅಂತ ಇಬ್ಬರಾದ್ರೂ ಇಲ್ಲ ಇನ್ನೂ ಒಂದು ಬೇಕು ಅಂತ ಮೂರು ಜನ ಗಂಡು ಮಕ್ಳು ನೆತ್ತಿ. ಅಯ್ಯೋ ಬಾತ, ಈಗ ನೋಡಿದ್ರೆ ಎಣ್ಣೆ ಸಿಗಲ್ಲ. ಅದೇ ಮೂರು ಜನ ಹೆಣ್ಮಕ್ಳು ನೆತ್ತಿದಿದ್ರೆ ಹೆಂಗಿರ್ಬೋದಿತ್ತು, ರಾಣಿ ರಾಣಿ ಇದ್ದಂಗಿರ್ಬೋದಿತ್ತು ಕಣೆ ರತ್ನಿ.
ಅಯ್ಯೋ ಹ್ಞೂ ಕಣ್ಪುಟ್ಟಿರಜ್ಜಿ, ಈಗ ಎಣ್ಣೆತ್ತರ್ಗಿರೋಂಥ ಬೆಲೆ ಕೊಂಡೆತ್ತಿರೋರ್ಗೆ ಇರೋ ಇಲ್ಲ ಬಾ. ಅಯ್ಯೋ ದೇವ್ರೆ, ಅವ್ರನ್ನೇನು ಒಳ್ಳೆ ಪೂಜೆ ಪೂಜೆ ಮಾಡ್ಬೇಕು. ಅದು ಏನಿಲ್ಲ, ಅವ್ರೇ ನೀವು ಇಟ್ಟು ಒಟ್ಟು ಬೇಡಿಕೆ ಇಕ್ಕಲ್ಲ ಗಂಡರ್ಗೆ.
ಈ ನಮ್ಮ ಅಜ್ಜಿನೇನು ಸರಿಯೇ ಸರಿ ಕಣೆ. ಎತ್ಲನ ಹೋದ್ರೆ ಅತ್ಲೇ ಸರಿ, ನಾನು ಹೇಳ್ತೀನಿ. ನೂರ ಒಂದು ಕಡೆ ತಿರ್ಗಾಡ್ತೀಯಲ್ಲ ಅಜ್ಜ, ಹೋಗಿ ಎಲ್ಲನ ಒಂದು ಹೆಣ್ಣು ನೋಡ್ಕೆ ಎಂಬ ಸದ್ಯಕ್ಕೆ ಒಂದು ಮಾಡೋಣ, ಆಮೇಲೆ ನಿಧಾನ ಕೇಳಿ ಮಾಡೋಣ ಅಂತ ಹೇಳಿರಿ. ನಾನು ಸುಮ್ಮನೆ ಹೇಳೋದೇ ಕಣೆ, ಒಂದೀಟು ತಲೆ ಹಾಕ್ಯಮಲ್ಲ. ಆಯ್ ನಾ ಎಲ್ಲನ ಹೋಗ್ಲಿ, ಹುಡುಗ ವಯಸ್ಸಾಯ್ತು ವಯಸ್ಸಾಯ್ತು ಅಂತಾರೆ. ಇವಂದು ಮಾಡಿ ಇನ್ನಿಬ್ರದ್ದು ಮಾಡೋ ಹೊತ್ತಿಗೆ ಇವತ್ತು ಟೈಮ್ ಆಗ್ತೈತಿ ಹೇಳು. ಹೇಳಿರು ಅರ್ಥ ಮಾಡ್ಕೊಂಬಲ್ಲ ಕಣೆ ಈ ಅಜ್ಜ. ನಂಗಂತೂ ಬಡ್ಕೊಂಡು ಬಡ್ಕೊಂಡು ಆಲೆ ಸಾಕಾಗಿ ಹೋಗೈತೆ ಹೋಗತ್ತೆ.
ನಿಂದೊಳ್ಳೆ ಕತೆ ಕಣ್ಪುಟ್ಟಿರಜ್ಜಿ. ಪಾಪ ಆ ಅಜ್ಜ ವಲಸೆ ಕುರಿಯರ್ ಹೋದಂಗೆ ದಿನಾ ಒಂದೊಂದು ಊರಿಗೆ ಹೋಗ್ತೈತಿ. ನನ್ನ ಮಗುಗೆ ಇಲ್ಲೇನ ಸೆಟ್ ಆಗುತ್ತೇನೋ, ಇಲ್ಲಿ ಎಣ್ಣೆ ಸೆಟ್ ಆಗ್ತೈತೇನೋ ಅಂತ ಪಾಪ ಆ ಅಜ್ಜ ಓಡಾಡಿ ಓಡಾಡಿ ಸಾಕಾಗೈತಿ ಕಣಮ್ಮ ಅಂತ ನನ್ನ ಕೈಲಿ ಹಂಗೆ ಅಂತಿರ್ತೈತಿ. ಅಂತದ ನೀನು ಆ ಅಜ್ಜನ್ ಬೈಕಿ ಅಂತೆ. ನೀನಿರ್ವಾರ ನೀನು ಸುಮ್ಮಕುಕ. ನಿನ್ ಕಣ್ಣಂಗೆ ಆ ಅಜ್ಜ ಯೋಸ್ತಿ ಓಡಾಡಿ ಹೇಳು. ನೀನು ಅದನ್ನೆಲ್ಲ ಈ ಲೆಕ್ಕಕ್ಕೆ ಇಕ್ಕೆಮಲ್ಲ, ಆ ಅಜ್ಜನ್ ಮಾತ್ರ ಬಾಯಿಗೆ ಬಂದಂಗೆ ಬೈತ್ಯ. ನಿಂದೊಳ್ಳೆ ಕತೆ. ನೀನು ಹೇಳೋದು ಹೆಂಗೆ ಅಂದ್ರೆ, ಈಗ ಆ ಅಜ್ಜ ಕಮಾರ ಮನೆಗೆ ಹೋಗಿ ಕಮರತ್ತ ಮಾಡಿಸ್ಕೊಂಬರ್ಬೇಕಮ್ಮ ಹಂಗೆ ಹೇಳ್ತೀಯ ನೀನು. ಅದೊಂದು ಬಾಕಿ ಐತ್ ನೋಡು.
ಅಯ್ಯೋ ಏನು ಮಾಡಾನೆ, ಒಟ್ಟೂರಿಗೆ ಹಂಗೆ ಬೈಕಮ್ಮದು. ಅದೇನೋ ಅತ್ತೆ ಮೇಲೆ ಸಿಟ್ಟು ಕತ್ತಿ ಮೇಲೆ ಎಂಬಂಗೆ ಈಗ ಸಿಟ್ಟು ಬಂದ್ರೆ ಅದಕ್ಕೆ ಅವಜ್ಜನ್ ಬೈಕಮ್ಮದು ಇನ್ನೇನು ಮಾಡೋಣ? ಎಲ್ಲೂ ಹೆಣ್ಣು ಸಿಗಕ್ಕಿಲ್ಲ, ಇನ್ನೇನು ಮಾಡೋಣ ಅಂಬ ಸಿಟ್ಟಿಗೆ ಆ ಅಜ್ಜನ್ ಬೈಕಮ್ಮದು ಇನ್ನೇನು ಮಾಡೋಕ್ಕಾಗ್ತೈತೆ? ಅಲ್ಲ ಕಣೆ, ಊರೆಲ್ಲ ತಿರುಗಿರು ಒಂದು ಹೆಣ್ಣಿಲ್ವಲ್ಲೇ. ಊರು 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 ಸುತ್ತಿ ಸುತ್ತಿ ನಮಗೂ ಆಲೆ ಸಾಕಾಗಿ ಹೋಗೈತಿ. ಇರ ಬರ ದುಡ್ಡೆಲ್ಲ ಬರೀ ಹೆಣ್ಣು ನೋಡೋಕೆ ಮುಗ್ಸಿರೆ ಮದುವೆ ಮಾಡೋದು ಹೆಂಗಪ್ಪ ಅಂತ ಚಿಂತೆ ಆದಂಗೆ ಆಗೈತೆ ಕಣೆ. ಹೋಗೇ ರತ್ನಿ ಅಂತ ಯಪ್ಪ, ನಮ್ಮದು ಒಂದು ಭಾಳ ತಗೆ. ಏನೇನು ಈಗಿನ ಕಾಲದಾಗೆ ಹೆಣ್ಣೆತ್ತರಿಗಿರೋ ಒಟ್ಟು ಮರ್ಯಾದೆ ಈ ಗಂಡೆತ್ತಿರಾಗಿ ಇರೋಲ್ಲ ಕಣೆ.
ಅಯ್ಯೋ, ನೀನು ಹೇಳೋದು ದಿಟ್ವೆ ಕಣ್ಪುಟ್ಟಿರಜ್ಜಿ. ಈ ಎಣ್ಣೆ ತರ್ತಿಕ್ ಇಲ್ಲೆಲ್ಲೋ ನಿಲ್ಲಲ್ಲ, ಹಳ್ಳಿ ಗಿಡದ ಮ್ಯಾಕ್ ಹೋಗಿ ಕುಕ್ಕಂಬತ್ತೆ. ಅದು ಅವ್ರು ಏನನ್ನ ಒಂದೊಂದು ಬೇಡಿಕೆ ಇಕ್ತಾರೆ. ಹುಡುಗನೂ ಚೆನ್ನಾಗಿರ್ಬೇಕು, ಆಮೇಲೆ ಹುಡುಗ ಕೆಲಸದಾಗೂ ಇರಬೇಕು, ಮನೆ ಕಡೆಗೆ ಆಸ್ತಿನೂ ಇರಬೇಕು, ಒಳ್ಳೆ ಹುಡುಗ ಆಗಿರ್ಬೇಕು, ಕೆಟ್ಟ ಚಟ ಏನು ಇರಂಗಿಲ್ಲ. ಅಯ್ಯೋ, ಅವರು ಒಂದೊಂದೆಲ್ಲ ಡಿಮ್ಯಾಂಡು. ಅಯ್ಯೋ ಬಾತಾಗೆ, ಹುಡುಗಿ ಚೆನ್ನಾಗಿರ್ಲಿ ಬಿಡ್ಲಿ, ಅವ್ರ ಡಿಮ್ಯಾಂಡ್ ಮಾತ್ರ ಹನುಮಂತನ ಬಾಲ್ ಇದ್ದಂಗೆ ಇರ್ತೈತಿ.
ಹ್ಞೂ ಕಣೆ ರತ್ನಿ, ಹಿಂಗೆ ಓದ್ತೆ ಇನ್ನೋಡು ಊರೂರಿಗೆ ತಿರ್ಗಿ ತಿರ್ಗಿ ಅದು ಏಟ್ ಪೆಟ್ರೋಲ್ ಮುಗಿಸಿದೀವೋ ಏನ್ ಕತೆನ. ಆ ಪೆಟ್ರೋಲ್ ದುಡ್ಡಿಗೆ ಮದ್ವೆಗೆ ಒಂದು ಒಂದು ಮದ್ವೆಗೆಲ್ಲ ಬಟ್ಟೆ ತರೋ ದುಡ್ಡು ಬರೀ ಪೆಟ್ರೋಲಿಗೆ ಮುಗಿಸಿದೀವಿ ಬಾತಾಗೆ. ಅದನ್ನು ಹೋಗ್ತೀವ, ಅದು ಚೆನ್ನಾಗಿ ಇದೆಂಥದ್ದು ಗಂಡು ಚೆನ್ನಾಗಿಲ್ಲ ಅಂಬರ್ನು ಕೇಳ್ತೀಯ, ಒಲ್ಲಿಲ್ಲ ಅಂಬರ್ನು ಕೇಳ್ತೀಯ. ಅದೇ ಹೆಣ್ಣು ಕಿವುಡಿ ಆಗಿರಲಿ, ಕುಂಟಿ ಆಗಿರಲಿ, ಮೂಗಿ ಆಗಿರಲಿ, ಅವ್ರಿಗಿರೋ ಬೆಲೆ ನಮ್ಮ ಗಂಡುಗಳಿಗಿರಲ್ವಲ್ಲೇ. ಅದಲ್ದಲ್ಲೇನ ಈಗ ಹೆಣ್ಣುಗಳಿಗೆ ಬೆಲೆ ಇರೋದಕ್ಕೆ ರಾಮ ರಾಮ ಇದಾತದು ಡಿವೋರ್ಸ್ ಡಿವೋರ್ಸ್ ಕೊಟ್ಬಿಟ್ಟು ತಿರ್ಗಾ ಮದುವೆ ಆಗ್ತಾವ್ರಂತ ಅದು ಬೇರೆ ಹೇಳ್ತಾವ್ರೆ. ಯಪ್ಪ, ಬಾಯಾದಂಗೆ ಆಗ್ತೈತೆ ಕಣವ ಹೆಣ್ಣು ತಂದು ಮದುವೆ ಮಾಡಕ್ಕೆ.
ಹ್ಞೂ ಕಣ್ಪುಟ್ಟಿರಜ್ಜಿ, ಅವಾಗ ಹಿಂದಿನ ಕಾಲದಾಗೆ ಒಬ್ಬೊಬ್ರು ಗಂಡಸ್ರು ಎರಡು ಮೂರು ಮದುವೆ ಆಗಾರಂತೆ. ಅದೇ ಇವಾಗ ನೋಡು, ಆ ಹೆಂಗಸ್ರು ಏನಾಯ್ತು ನೀನು ಹೇಳ್ದಲ್ಲ, ಡೈವರ್ಸ್ ಡೈವರ್ಸ್ ಕೊಟ್ಟುಬಿಟ್ಟು ಅವ್ರು ಎರಡು ಮೂರು ಮದುವೆ ಆಗಕ್ಕೆ ನಿಂತವ್ರಿ. ಅದೇನೋ ಇನ್ಲರ್ ಗಾದೆ ಹೇಳೋರು ನೋಡು, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಮ್ಮಂಗಿ. ಅವಾಗ ಗಂಡಸ್ರು ಎರಡು ಮೂರು ಮದುವೆ ಆಗಾರಂತೆ, ಈಗ ಹೆಂಗಸ್ರು ಆಗಕ್ಕೆ ನಿಂತವ್ರಿ. ಅಯ್ಯೋ ದೇವ್ರ, ಇನ್ನ ಎಂತೆಂತ ಕಾಲ ಬತ್ತೈತ ಕಣ್ಪುಟ್ಟಿರಜ್ಜಿ.
ಹ್ಞೂ ಕಣೆ, ಅದೇನೋ ಹೇಳ್ತಾರೆ ನೋಡಿ, ಕಾಲ್ ಕೆಟ್ಟ ಕಾಗೆ ರಾಗಿ ತಿಂತು ಅಂತ. ಈಗ ಹೆಂಗಸ್ರೆಲ್ಲ ಎರಡು ಮೂರು ಮದುವೆ ಆಗಕ್ಕೆ ನಿಂತ್ಕೊಂಡೇವ್ರಿ, ಏನು ಮಾಡೋಕ್ಕಾಗಲ್ಲ, ಬಂದಿದ್ದೆಲ್ಲ ಅನುಭವಿಸ್ಲೇಬೇಕು. ಹ್ಞೂ, ಅದಲ್ದಲ್ಲೇ ನಾ ಹಿಂದಿನ ಕಾಲದಾಗ ಹೆಂಗೆ ಗೊತ್ತೇನೆ, ನನ್ನ ಮದುವೆ ಮಾಡಿಕೊಟ್ಟಿದ್ದು ನಮ್ಮ ಅಪ್ಪಯ್ಯರು ಎಲ್ಲ ಖರ್ಚಿಕ್ಕಿ ಮನೆ ಮುಂದೆ ಮದುವೆ ಮಾಡಿಕೊಟ್ಟಿದ್ರು. ಆದ್ರೆ ಇವಾಗ ಹೆಂಗೈತೆ ನೋಡು, ನಾವೇ ಎಲ್ಲ ಖರ್ಚಿಕೊಂಡು ಹೆಣ್ಣಿಗೆ ಒಡವೆ ಎಲ್ಲ, ಒಡವೆ ವಸ್ತ್ರ ಎಲ್ಲ ಕೊಟ್ಟು ನಾವೇ ಮದುವೆ ಮಾಡ್ಕೊಂಬರ್ಬೇಕು ನೋಡಿ ಅಂತ ಕಾಲ ಬಂದೈತಿ. ಈಗ ನಾವೇ ಎಲ್ಲ ಖರ್ಚಿಕೊಂಡು ಒಡವೆ ವಸ್ತ್ರ ಕೊಟ್ಟು ಮದುವೆ ಮಾಡ್ಕೊಂತೀವಿ ಅಂದ್ರು ಹೆಣ್ಣು ಸಿಗೋದು ಕಷ್ಟ ಆಗೈತಿ. ರಾಮ ರಾಮ, ಇನ್ನ ಎಂಥ ಕಾಲ ಬತ್ತೈತೋ ಏನ್ ಕತೆನೋ. ಅದ್ಯಾರೋ ಹಿಂದೆ ಹೇಳೋರಂತೆ ಜ್ಯೋತಿಷ್ರು, ಅಪ್ಪಗೂ ಒಬ್ಳೇ ಮಗಂಗೂ ಒಬ್ಳೆ ಹೆಂಡ್ತಿ ಆಗ್ತಾಳೆ ಅಂತ. ಅಂತ ಕಾಲೇನೋ ನಾವು ಬದುಕಿತ್ತೈತೇನೋ ಕಣೆ. ಅಯ್ಯೋ ಭಗವಂತ, ಇನ್ನ ಏನೇನು ನೋಡ್ಬೇಕು ಈ ಕಣ್ಣಾಗೆ ಬಾ ಅತ್ತಾಗೆ.
ಹ್ಞೂ ಕಣ್ಪುಟ್ಟಿರಜ್ಜಿ, ನೀನು ಹೇಳೋದು ದಿಟ್ವೆ. ನನ್ನ ಮದ್ವೆಗೂ ಹಂಗೆ ನಮ್ಮ ಅಪ್ಪಯ್ಯರು ಎಲ್ಲ ಒಡವೆ ವಸ್ತ್ರ ಕೊಟ್ಟು ಮನೆ ಮುಂದೆ ಎಂತ ಚೆನ್ನಾಗಿ ಮದುವೆ ಮಾಡ್ಕೊಟ್ಟಿದ್ರು. ಅದೇ ಈ ಕಾಲದಾಗ ಇದ್ರೆ ನಾನು ಇವ ಇನ್ನು ಮದುವೆ ಆಗ್ತಿದ್ನಿ. ಅವ್ನು ನೋಡಿರೋಳೆ ಕರ್ಗು ಕರ್ಗೆ ಕೊರೆ ಶಿಗುಣೆ ಆಗ್ಯವನೆ, ನಾನು ನೋಡಿ ಬೆಳ್ಳಗೆ ಒಳ್ಳೆ ಹಾಲಿದ್ದಂಗಿದ್ದೀನಿ. ಈ ಕಾಲದಾಗ ಆಗಿದ್ರೆ ನಾನು ಬದ್ವೆಗೆ ಇನ್ನ ಮದುವೆ ಆಗ್ತಿದ್ನಿ. ಅಯ್ಯೋ, ಏನ್ ಮಾಡಕ್ಕಾಗ್ತೈತಿ ನಮ್ಮ ಮನೆ ಬರ್ಕೆ ಯಾರೋ ನೀ ಹೇಳು.
ಆಹಾ, ರೊಂಕ್ಲು ರಾಟೆ ಕಣೆ ನೀನು. ಅಲ್ಲ, ಕಾರ್ಗೈದಾನೆ ಕರಿ ಶಿಗ್ಣೆ ಆಗಿದ್ದಾನೆ ಅಂತ ಹೇಳ್ತೀಯಲ್ಲ, ಎಂಥ ಒಳ್ಳೆ ಗಂಡ, ಒಂದು ಎಣ್ಣೆ ಕುಡಿಯಲ್ಲ, ಬೀಡಿ ಸೇದಲ್ಲ, ಸಿಗರೇಟ್ ಸೇದಲ್ಲ, ಆಮೇಲೆ ಒಬ್ರು ಮಂತಕ್ಕೆ ಹೋಗಲ್ಲ, ಒಬ್ರು ಅಂತ ಇಂಥ ಮಾತಾಡಲ್ಲ, ಅಂತ ಗಂಡ ಸಿಕ್ಕಿಯವನಲ್ಲ, ನಾನು ಅದೃಷ್ಟ ಮಾಡಿದ್ದೀನಿ ಅನ್ನಂಗಿಲ್ಲ. ಕಾರ್ಗೈದಾನಂತ ಕಾರ್ಗೈದಾನೆ. ಹ್ಞೂ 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 ಸರಿಯ ತಳ್ಕೊಣೆ ನೀನು ರತ್ನಿ.
ಅಯ್ಯೋ ಹೋಗ್ಲಿ ಬಿಟ್ಬಿಟ್ಟಿರಜ್ಜಿ, ಇನ್ನೇನ್ ಮಾಡಕ್ಕಾಗ್ತೈತಿ? ನಾನು ಅದಕ್ಕೆ ಅಲ್ವೇ ಅವ ಕೂಟೆ ಹೊಂದ್ಕೊಂಡು ಹೋಗ್ತಾ ಇರೋದು.
ಅದಲ್ದಲ್ಲೇನ ಅಲ್ಲ ಕಣೆ ರತ್ನಿ, ಎಲ್ಲ ಖರ್ಚಿಗೆ ಮದುವೆ ಮಾಡ್ಕೊಂಬರ್ತೀವಿ. ಏನನ್ನ ಒಂದು ಲಟಪಟ ಅಂದರೆ ನಾವು ಅದ್ಯಾತದು ಡೈವರ್ಸ್ ಕೊಟ್ಟು ಹೋಗ್ತೀವಿ ಅಂತ ಎದುರಿಸ್ತಾರೆ. ಏನನ್ನ ಲಟಪಟ ಅಂದು ಜೋರಾಗಿ ಬಾಯಿ ಮಾಡಿ ಗಲಾಟೆ ಮಾಡಿ ಹಂಗಲ್ಲ ಹಿಂಗೆ ಅಂದ್ಬಿಟ್ರೆ ಕಿತ್ತಾಕಿ ಅದೇ ಎದ್ದು ಹೋಗ್ತಾರೆ. ಎದ್ದು ಹೋಗೋದೆಲ್ಲ ನಾವು ಹೋಗ್ಲಿ, ಇದ್ಯಾವ್ದು ಹೊಲ್ದಾಗೆ ಭಾಗ ಕೊಡ್ಬೇಕು, ಈಗ ಮದುವೆ ಆದ್ರೆ ಅರ್ಧ ಭಾಗ ಹೆಂಗ್ ಹೆಂಡ್ತಿಗೆ ಕೊಡ್ಬೇಕು ಅಂತ ಹೇಳ್ತಾರಲ್ಲ, ಅತ್ ಕರ್ದನ ಅವತಾರ ಆಡೋದ್ ಕಲ್ತೇವ್ರೆ ಕಣೆ ಈಗಿನ ಹೆಣ್ಣುಗಳು.
ಹ್ಞೂ ಕಣ್ ಪುಟ್ಟಿರಜ್ಜಿ, ನೀನು ಹೇಳೋದು ದಿಟ್ವೆಯ. ಈಗೆಲ್ಲ ಹೆಂಗ್ ಮಾಡ್ತವ್ರ ಗೊತ್ತೇ? ಹೆಂಗು ದ್ಯಾತದ ಜೀವನಾಂಶ ಸಿಗ್ತೈತೆ ಅಂತನ ಎದ್ರಸಕ್ ನಿಂತ್ಕೊಂಡವ್ರು. ಹೆಂಗು ನಾವು ಎದ್ರಿಸಿದ್ರೆ ಎದ್ರಕಂತಾರೆ, ನಮ್ಮನ್ನ ಏನು ಒಂಬಲ್ಲ ಮಾಡಲ್ಲ ಅಂತನ ಅವ್ರು ಆಡಿದ್ದೇ ಆಟ ಆಗೈತಿ. ಅದೇ ನಾವು ನೋಡು, ನಮ್ಮ ಅತ್ತೆರಿಗೆ ಎಷ್ಟು ಎದ್ರಕೊಂಡು ಹೆಂಗೆ ಕಾಲಾಗ್ತೀವಿ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ, ಅವ್ರವ್ರು ಪಡ್ದಿದ್ದವ್ರವ್ರದ್ದು ಕಣೋ ಪುಟ್ಟಿರಜ್ಜಿ.
ಅಂದಂಗೆ ಆ ಭೀಮಣ್ಣನ ಸಸಿ ಎತ್ಲ ಹೋಗ್ಯೋಳೆ, ಆ ಮಗನ ಬಿಟ್ಟು ಹೋಗ್ಯೋಳೆ ಅಂತ ಹೇಳಿರು, ನಿಜವೇನೆ? ನಾನೇ ಅಂತ ಮಗಲ್ಲ ಅದು, ಒಳ್ಳೇದು ಅಂತ ಅನ್ಕೊಂಡಿದ್ದೆ. ಯಾರ್ಯಾರು ಹಂಗಂದ್ರೆ ಮತ್ತೆ ಸುಳ್ಳ ನಿಜವ ನನಗೂ ಗೊತ್ತಿಲ್ಲ.
ಅಯ್ಯೋ, ಹ್ಞೂ ಕಣ್ ಪುಟ್ಟಿರಜ್ಜಿ, ನಿಜವೇ ಅಂತೆ. ಯಾಕ ಗಂಡ ಹೆಂಡತಿ ಪರ್ದಾಡಿರಂತ, ಅದು ಏನಕ್ಕೆ ಅಂತೆ, ಯಾತದ ದ್ವಾಸೆನ ಒಂದಿಟ್ಟು ವೈಟ್ ಆಗಿದ್ವು ಅಂತೆ. ಇದ್ಯಾತಿದೆ ಹಿಂಗೈತೆ ದ್ವಾಸೆ ವೈಟ್ ಆಗಿ ಮೆತ್ತಗೆ ಕೊಡೆ ಅಂತಾನೆ ಏನೋ ಕೇಳಿನಂತೆ. ಅದ್ಯಾತದ ಪೋಲಿಯನ ಏನೋ ಮಾಡಿದ್ಯಾ, ಚಟ್ನಿ ಮಾಡಿಲ್ಲ ಅಂತಾನೆ. ಒಟ್ಟಿಗೆ ಉಂಬದ್ರ ವಿಷಯಕ್ಕೆ ಕಣು ಪುಟ್ಟಿರಜ್ಜಿ ಕಿತ್ತಾಡ್ಯವ್ರೆ. ಕಿತ್ತಾಡೋದ್ ಕಷ್ಟಕ್ಕೇನ ಇಲ್ಲ ನಾನು ಇರಲ್ಲ, ಮನೆ ಬಿಟ್ಟು ಹೋಗ್ತೀನಿ ಅಂತ ಕೇಳಿ ಆ ಹುಡುಗಿನೂ ಅಲ್ಲೇ ಬಿಟ್ಟು ಅದೇ ಹೋಗ್ಯವಳಂತೆ. ಅವಳು ಎಂತಾಳು ಪುಟ್ಟಿರಜ್ಜಿ, ಮಗ ಬಿಟ್ಟು ಹೋಗ ಅಂತಾಳು.
ಅಲ್ಲ ಕಣೆ ರತ್ನಿ, ಆ ಪಾಟಿ ಸಣ್ಣ ಸಿಕ್ಕಿ ಜಗಳ ಮಾಡ್ಕೊಂಡು ಹುಡುಗಿನೂ ಬಿಟ್ಟು ಹಂಗೆ ಹೋಗ್ಯವಳಿ. ಅಲ್ಲ ಬಂದೇವಳಂತ ಹೆಂಗಂತಿ? ಅಲ್ಲ ರಾಮ, ಇನ್ನೆಂತ ಹೆಂಗ್ಸು ಅಂತ ಕಾಣ್ತಿ. ನನಗೆ ಒಂದಿನ ನಮ್ಮ ಹುಡುಗರು ಏನನ್ನ ಕಾಣ್ತಿದ್ರೆ ಯೋಟತಿಗೆ ನೋಡೇವು ಯೋಟತಿಗೆ ನೋಡೇವು ಹಂಗೆ ಆಗ್ತೈತಿ. ಈಗ ಒಂದು 15 ದಿನಕ್ಕೆ ಹಂಗೆ ಆಯ್ತೆ ಅಂತ ಹೇಳಿರು. ನಾನು ಸುಳ್ಳು ನಿಜವ ಯಾಕೆ ಬೇಕಪ್ಪ ಕೇಳೋದು ನಿನ್ನ? ಆಮೇಲೆ ಬಾಯಿಂದ ಬಾಯಿಗೆ ಹೋಗಿ ಅಯ್ಯೋ ಪುಟ್ಟಿರಜ್ಜಿ ಹೇಳ್ತು ಅಂತ ತಿರ್ಗಿ ಅದ್ರಾಗೂ ನನ್ನೇ ನಿಷ್ಠುರ ಮಾಡ್ತಾರೆ ಅಂತ ಸುಮ್ಕಾಗಿದೆ. ಈಗ ಮಾತಾಡ್ತಾ ಮಾತಾಡ್ತಾ ಗ್ಯಾಪ್ನ ಕೂತು ಅದಕ್ಕೆ ಕೇಳಿದೆ, ಅಲ್ಲ ಆ ಮಗ ಬಿಟ್ಟು ಹೆಂಗಿದ್ದಾಳಂತೆ ಅವಳು, ಅಯ್ಯೋ ಭಗವಂತ.
ಅಯ್ಯೋ ಅಜ್ಜಿ, ಆಲೆ ನೀನು ಹೇಳ್ದಂಗೆ ಈಗ ಒಂದು 15 ದಿನ ಆಯ್ತಂತೆ ಹೋಗಿ. ಅವಳಿಗೆ ಮೋಗ ಪಗ ಗ್ಯಾಪ್ನಕ್ಕಿದ್ದಿದ್ರೆ ಇಟ್ಟೊತ್ತಿಗೆ ಗೊತ್ತಿರ್ಲಿಲ್ವೇ? ಅದ್ಯಾವ್ದೋ ಕೋರ್ಟಿಂದ ಅದ್ಯಾವ್ದೋ ಡೈವರ್ಸಿಂದು ನೋಟಿಸ್ ಕಳ್ಸೋಳಂತೆ. ನನಗೆ ಗಂಡ ಬೇಡ, ಮಗ ಬೇಡ, ಮಗ ಬೇಡ ಅಂತಾನ ಹಂಗಂತ ಮಾತಾಡ್ತಿದ್ರಮ್ಮ ಎಲ್ಲನ. ಅಯ್ಯೋ, ಏನನ ಮಾಡ್ಕೊಂಡು ಸುಮ್ಕಿರತ್ತಾಗೆ ಎಲ್ಲ ನಮ್ಮಂಗೆ ಇರ್ತಾರೆ ಅನ್ಬಿಟ್ಟಿರಜ್ಜಿ. ಆ ಸುಮ್ಮಿ ನೋಡಿ ಯೋಸ್ ಮಾತಾಡ್ತಾಳೆ ಅವ್ರ ಅತ್ತೆ ತಾಗಿ. ನಾವಾದ್ರೆ ಅಯ್ಯೋ ಏನನ ಅಂಬ್ಲಿ ಮಾಡ್ಲಿ ಅಂತ ಸುಮ್ಮನೆ ಇರ್ತೀವಿ. ಎಲ್ಲ ನಮ್ಮಂಗೆ ಇರ್ತಾರೆ ಏನು ಹೇಳು.
ಅಯ್ಯೋ ಈಗಳೇ ರತ್ನಿ, ಅವ್ರು ಯೋನನ ಅಂಬ್ಲಿ ಉಗ್ತನ ಉಗಿಲಿ, ಉಂಬಕ್ಕಿಕ್ಲಿ ಬಿಡ್ಲಿ, ತೀರ ನನ್ನೇ ಇಟ್ಕೊಂಡು ಎರಡು ಏಟು ಒಯ್ದ್ರು ಒಯ್ಲಮ್ಮ, ನಾನು ಏನು ಮಾಡಲ್ಲ. ಸದ್ಯ ನನಗೆ ನನ್ನ ಮಕ್ಕಳಿಗೆ ಹೆಣ್ಣು ಸಿಕ್ಕಿರ ಅಷ್ಟೇ ಸಾಕು ಕಣೆ. ಹೋಗತ್ತಾಗೆ ನಂಗಂತೂ ಸಾಕಾಗೋಗೈತೆ. ಅಂದರೆ ತೀರ ಎಣ್ಣೆ ಅವ್ರು ಏನು ಮಾಡಿರೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಮ್ಮ. ಬಿಟ್ಟು ಹೋಗೋದು ಪಟ್ಟು ಹೋಗ್ದ ಮಾಡ್ದಂಗೆ ಅಚ್ಚುಕಟ್ಟಾಗಿ ಒಕ್ಲತನ ಮಾಡ್ಕೊಂಡು ಹೋದ್ರೆ ಅಷ್ಟೇ ಸಾಕು ಕಣೆ ರತ್ನಿ. ಅಯ್ಯೋ ಈಗಳೇ ರತ್ನಿ, ಎಂಥದನ ಆಗಲಿ, ಕುಳ್ಡಿನೋ ಕುಂಟಿನೋ ಮೂಗಿನೋ, ತೀರ ಗಂಡ ಬಿಟ್ಟಿರೋದೇ ಆಗ್ಲಮ್ಮ, ತೀರ ಒಂದು ಮೂಗಿರೋದೇ ಆಗಲಿ, ಒಂದು ಹೆಣ್ಣು ಸಿಕ್ಕಿರೆ ಸಾಕಾಗೋಗೈತಿ. ನನಗೂ ಆಲೆ ವಯಸ್ಸಾಯ್ತೆ, ಇವ್ರಿಗೆಲ್ಲ ಅಡುಗೆ ಮಾಡಿಕ್ಕಿ ಮಾಡಿಕ್ಕಿ ಸಾಕಾಗೋಗೈತೆ ಕಣೆ. ನನಗೂ ಇನ್ನೇನು ಬತ್ತ ಬತ್ತ ಏನು ವಯಸ್ಸು ಬತ್ತೈತಿ, ನನಗೂ ಸಾಕಾಗೋಗ್ತೈತಿ. ಎಂಥದನಾಗಲಿ ಒಂದು ಚೆನ್ನಾಗಿರೋದು, ಚೆನ್ನಾಗಿ ಚಂದಪ್ಪ ಅಂತ ಏನು ಬೇಡ, ಒಳ್ಳೇದೊಂದು ಹುಡುಗಿ ಸಿಕ್ಕಿ ಸಾಕು ಕಣೆ.
ಅಯ್ಯೋ, ಈಗಿನ ಕಾಲದ ಹೆಣ್ಣುಗಳು ಹೆಂಗ್ ಪುಟ್ಟಿರಜ್ಜಿ, ಬರೇ ನಮಗೆ ಕೆಲಸದಾಗಿರಬೇಕು, ಒಪ್ಸಿಯಲ್ಸ್ಬೇಕು ಅಂತಾರೆ. ರೈತರು ಮದ್ವೆ ಆಗ್ತೀರ ಅಂದ್ರೆ ಮಾತ್ರ ರೈತರು ಅಂದ್ರೆ ಬೇಡ ಬೇಡ ಮಂತಕ್ಕೆ ಬರ್ಬೇಡ್ರಿ ಅಂತ ಹೇಳ್ತಾರೆ. ಅಲ್ಲ, ಏನ್ ದುಡ್ಡು ತಿಂತಾರ, ಅನ್ನ ತಿಂತಾರ? ರೈತರು ಇಲ್ದಿದ್ರೆ ಅಲ್ಲನ ಸತ್ತೆ ಹೋಗ್ಬೇಕಾಗಿತ್ತು. ಹಂಗೆಲ್ಲ ಲೆಕ್ಕ ಹಾಕಲ್ಲ ಈಗಿನ ಜನ. ಇಲ್ಲ, ನಾವು ರೈತರಾಗಿರ್ಲಿ, ರೈತರ ಮಕ್ಕಳನ್ನೇ ಹೋಗಿ ಕೇಳು ಹೆಣ್ಮಕ್ಳನ್ನ. ಇಲ್ಲ, ನಾವು ರೈತರು ಕೊಡಲ್ಲ, ಅಫಿಷಿಯಲ್ಸಿ ಕೊಡ್ತೀವಿ ಅಂತ ಹೇಳ್ತಾರೆ. ಹಂಗಾರೆ ರೈತರ ಮಕ್ಕಳು ಈಗ ಅವ್ರಿಗೆ ಗಂಡು ಮಕ್ಳು ಇದ್ದಿದ್ರೆ ಅವ್ರಿಗೆ ಕಷ್ಟ ಏನು ಎಂಬುದು ಗೊತ್ತಾಗೋದು. ಏನ್ ಮಾಡ್ತೀಯ ಯಪ್ಪ, ಈಗಿನ ಜನನ ಕಷ್ಟ ಕಣೋ ಪುಟ್ಟಿರಜ್ಜಿ.
ಅಲ್ಲ ಕಣೆ ರತ್ನಿ, ದನ ಕರ ಕೆಟ್ಟೋದ್ವೆ ದುಡ್ಡು ಕೊಟ್ಟು ವ್ಯಾಪಾರ ಮಾಡೋಕ್ಕೆ? ಹಾಂ, ಅಲ್ಲ, ನಮ್ಗೆ ಅಷ್ಟು ದುಡ್ಡು ಕೊಡಬೇಕು, ಅಷ್ಟು ಒಡವೆ ಕೊಡಬೇಕು, ಅಲ್ಲಿ ಮದುವೆ ಮಾಡ್ಕೋಬೇಕು ಅಂತ ಹೇಳ್ತಾರಲ್ಲ. ಇವಾಗ ನಾವೇ ಅನ್ಕೊಳಮ್ಮ, ದನ ಕರ ದುಡ್ಡು ಕೊಟ್ಟು ತಂದ್ಮೇಲೆ ನಾವು ಹೇಳ್ದಂಗೆ ಕೇಳಬೇಕು ತಾನೇ? ಹಂಗೆ ಮಾತ್ರ ಇಲ್ವಲ್ಲ, ಇವ್ರು ಹೇಳ್ದಂಗೆ ನಾವೇ ಕೇಳಬೇಕು. ಹಾಂ, ಅಯ್ಯೋ ಯಪ್ಪ, ನೀ ಎಂತೆಂತ ಕಾಲ ಬತ್ತೈತಿ ರತ್ನಿ.
ಅಯ್ಯೋ ಅಜ್ಜಿ, ನೋಡು, ನಿನ್ಗೆ ಹೇಳೋದೇ ಮರ್ತೆ, ಸಿರಾದಾಗ ಒಂದು ಎಣ್ಣೆ ಐತಂತೆ. ನೀನು ಏನಾನ ಹ್ಞೂ ಅಂದ್ರೆ ಆ ಹುಡುಗಿ ಒಂದಿಟ್ಟು ಘಾಟಿ ಅಂತೆ. ನಮ್ಮನೆಗೆ ಮಾತಾಡ್ತಿದ್ರಂಗಂತವ. ಆ ಹುಡುಗಿ ಹೇಳೋ ಕಂಡೀಷನ್ ಎಲ್ಲ ಒಪ್ಕೊಂಡ್ರೆ ಮದುವೆ ಆಗ್ತೈತಂತಮ್ಮ. ನಮ್ಮನೆಗೆ ಹಂಗಂತ ಮಾತಾಡ್ತಿದ್ರು. ನಿನ್ಗೆ ಹೇಳೋಣ ಹೇಳೋಣ ಅನ್ಕೊಂಡ್ವಿ, ಮರ್ತೆ ಬಿಟ್ವಿ.
ತೀರಾ ಅದು ಏನ್ ಕಂಡೀಷನ್ ಅಂತ ಕೇಳಿ, ತೀರಾ ಯೋನನಾಗಲಿ ಮಾಡ್ಕೆಮನ ಅಂತ.
ಅಯ್ಯೋ ಪುಟ್ಟಿರಜ್ಜಿ, ಅಂತ ಇಂಥ ಕಂಡೀಷನ್ ಅಲ್ವಂತೆ. ಹುಡುಗಿ ಒಂದಿಟ್ಟು ಘಾಟಿ ಅಂತ ಹೇಳಿನಲ್ಲ. ಯಾರನ್ನ ಗಂಡರ್ ಬಂದ್ರೆ ಅವ್ರ ಅಪ್ಪ ಅಮ್ಮ ಏನು ಮಾತಾಡಕ್ಕೆ ಬಿಡಲ್ವಂತೆ. ಅದೇ ಬಂದು ನನಗೆ 5 ಲಕ್ಷ ದುಡ್ಡು, 5 ಲಕ್ಷದ ಒಡವೆ, ಒಂದು ಸೈಟು, ಆಮೇಲೆ ಎಲ್ಲ ಖರ್ಚಿಗೆ ಮದುವೆ ಮಾಡ್ಕೋಬೇಕು. ನಾನು ಏನಾನ ಅಂದ್ರು ಮಾಡಿದ್ರು ನೀವೇನು ಅನ್ನಂಗಿಲ್ಲ, ನಾನು ಹೆಂಗೆ ಬೇಕೋ ಹಂಗಿರ್ತೀನಿ, ನನ್ನ ಇಷ್ಟ ಕಷ್ಟ ಕೇಳಂಗಿಲ್ಲ, ಹಂಗೆ ಹಿಂಗೆ ಅಂತ ಯಾತ್ಯಾತದ ಕಂಡೀಷನ್ ಆಗ್ತೈತಂತಮ್ಮ. ಹಂಗಂತ ಹೇಳಿರು. ಅಂಥದ್ನ ನೀನು ಮದುವೆ ಮಾಡ್ಕೊಂತೀಯ ಬದ್ವಾಗಿನ ಯೋನೇ ಇಲ್ಲ ಅಂದ್ರೆ ಒಂದು 20 ಲಕ್ಷ ರೂಪಾಯಿ ಬೇಕು ಆ ಹುಡುಗಿ ಹೇಳೋ ಡಿಮ್ಯಾಂಡ್ಸ್ ಎಲ್ಲ ತೀರ್ಸಕ್ಕೆ.
ಅಯ್ಯಯ್ಯ ಅಪ್ಪನ, 20 ಲಕ್ಷ! ಅಲ್ಲ ಕಣೆ ರತ್ನಿ, 20 ಲಕ್ಷ ಅಂದರೆ ಈಗ ಒಬ್ಬ ಮಗ ಆದರೆ ಬಿಡತ್ತ ಅನ್ಬೋದು. ಮೂರು ಜನ ಗಂಡು ಮಕ್ಳು ಇವ್ರು. 20 20 ಲಕ್ಷದಂತೆ ನಾ ಮೂವರಿಂದ 60 ಲಕ್ಷ ದುಡ್ಡು ಆಗ್ತೈತಿ. ಜೀವಮಾನ ಎಲ್ಲ ದುಡಿದ್ರು 1 ಲಕ್ಷ ರೂಪಾಯಿ ದುಡ್ಡು ಬರಲ್ಲ ನಮಗೆ. ಅಂಥದ್ರಾಗೆ ಒಬ್ಬೊಬ್ರಿಗೆ 20 ಲಕ್ಷ ತಂದು ನಾನು ಎಲ್ಲಿ ಮದುವೆ ಮಾಡ್ಕೊಂಬರ್ಲಿ? ಯೋನ್ ಕತೆ? ಅಯ್ಯೋ ಭಗವಂತ, ಅದಕ್ಕೆ ನಾನು ಸುಮ್ಮನೆ ಮದುವೆ ಮಾಡ್ದಂಗೆ ಹಂಗೆ ಬಿಡದೆ ವಾಸಿ ಅನ್ನಿಸ್ತೈತಮ್ಮ. ಅಲ್ಲ, ಹಿಂಗೆ 20 ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿ ಇನ್ಯಾ ಸುಖ ಫಲ ಉಣ್ಬೇಕೆ? ಅದನ್ನು ನಾನು ಬದುಕು ಮಾಡಿರುವ ಆತೆ ಮಾಡಿರ್ ಮಾಡಲಿ, ಬಿಟ್ರು ಬಿಡಲಿ, ಏನು ಕೇಳಂಗಿಲ್ಲ ಹೇಳಂಗಿಲ್ಲ, ನಂದೇ ನಡಿಬೇಕು ಅಂತ ಹೇಳಿದ್ರೆ ಇನ್ನು ಯಾವ ಸಂಪತ್ತಿಗೆ ಮದುವೆ ಮಾಡ್ಕೊಂಬರ್ಬೇಕು ಹೇಳು ರತ್ನಿ? ಅದಕ್ಕಿಂತ ಸುಮ್ಮನಿರೋದೇ ವಾಸಿನಮ್ಮ.
ಅಯ್ಯೋ, ಏನು ಮಾಡೋಕ್ಕಾಗಲ್ಲ ಕಣ್ಪುಟ್ಟಿರಜ್ಜಿ, ಈಗಿನ ಕಾಲ ಬಂದಿರೋದೇ ಹಂಗೆ. ಯಾರು ಏನ್ ಮಾಡೋಕ್ಕಾಗ್ತೈತೆ ಹೇಳು? ಅದೇನೋ ಕಾಲ್ ಬಂದಾಗ ಕೊಡೆಯಡಿ ಅಂತನ. ಈಗೆಲ್ಲ ಹಂಗೆ ನಡೀತೈತಿ, ಈಗ ಹಂಗೆ ನಡ್ಕೊಂಡು ಹೋಗ್ತೈತಿ. ಈಗ ದುಡ್ಡು ಸ್ಯಾನೆ ದುಡ್ಡಿರೋರು ಅದನ್ನ ರೂಢಿ ಮಾಡ್ಬಿಟ್ಟವ್ರೆ. ಈಗ ಬಡವ್ರ ಬಗ್ರಿಗೂ ಈ ಏನು ಕೊಡೋರು ಹಂಗೆ ಕೇಳ್ತಾರೆ. ಎಲ್ಲರಿಗೂ ಒಂದೇ ಅಂದ್ರೆ ಹೆಂಗ್ ಆಗ್ತೈತಿ ಹೇಳು? ಅಯ್ಯೋ ಭಗವಂತ, ಅಯ್ಯೋ, ಇನ್ನ ಎಂತೆಂತ ಕಾಲ ಬತ್ತೈತೋ ಹೇಳತ್ತಾಗೆ. ಹಂಗ್ ಅಂದಾಗೆ ಇನ್ನೊಂದು 5-6 ವರ್ಷ ಅಷ್ಟೇ ಅಂತ ಕಂಡ್ಬಿಟ್ಟಿರಜ್ಜಿ. ಆಮೇಲೆ ಹೆಣ್ಣಿನ ಸಂಖ್ಯೆ ಸ್ಯಾನೆ ಐತಂತೆ ಜನಗಣತಿ ಪ್ರಕಾರ. ಆಮೇಲೆ ಗಂಡಿಗೆ ಡಿಮ್ಯಾಂಡು ಆಗ್ತೈತಿ ಅಂತ ಹೇಳ್ತಾರಮ್ಮ. ಸುಳ್ಳ ನಿಜವಾಗ ಗೊತ್ತಿಲ್ಲ. ಅಯ್ಯೋ, ಕಂಡಿರೋರು ಯಾರು ಮುನ್ಲುದ.
ಅಯ್ಯೋ ಹೋಗ್ಲಿ ಬಿಡೆ, ಅವ್ರ ಹಣೆ ಬರ್ದಾಗೆ ಮದುವೆ ಆಗ ಯೋಗಿದ್ರೆ ಆಗ್ತೈತಿ, ಇಲ್ಲಾಂದ್ರೆ ಹಂಗೆ ಬಿದ್ದೋಗ್ತಾರೆ. ಇನ್ನೇನು ಮಾಡೋಕ್ಕಾಗ್ತೈತಿ? ನಾವೇನು ಮಾಡೋಕ್ಕಾಗ್ತೈತಿ ಹೇಳು? ನಾವು ನೀನು ಕಂಡಂಗೆ ನಾವು ಊರೂರೆಲ್ಲ ಸುತ್ತು ಸುತ್ತಿ ಸಾಕಾಗಿ ಹೋಗೈತಿ. ಎಲ್ಲೂ ಒಂದು ಹೆಣ್ಣು ಸಿಗಕ್ಕಿಲ್ಲ. ಯಾರೇ ಹೇಳಿರೋದು ಯಾತ ಕಲಬುರ್ಗಿ ಕಡೆಗೆ ಸಿಗ್ತವೆ ಅಂತನ. ಅಲ್ಲಿ ತಿರ್ಗಾ ಹೋಗಿ ಹುಡುಕ್ಯಂಬಂದ್ರೆ ಬರೇ ಬಿಟ್ಬಿಟ್ಟು ಹೋಗ್ತಾರೆ ಅವ್ರೂ ಅಲೆನ ಅಂತ ಹೇಳ್ತಾರೆ. ಅದಕ್ಕೆ ನಾವು ಎದ್ರಕಂಡು ಎಲ್ಗೆ ಹೋಗೋದು, ಏನು ಮಾಡೋದಂತ ಅದೇ ಒಂದು ಚಿಂತೆ ಐತಿ. ಈ ಕಡೆ ರಾತ್ರಿ ಹೊತ್ನಾಗ ಇವೆಲ್ಲ ತಲೆಗೆ ತುಂಬ್ಕೊಂಡು ನಿದ್ದೆನೇ ಬರಲ್ಲ. ಬರೇ ಅತ್ಲಿಂದ ಇತ್ತ ಇತ್ಲಿಂದ ಅತ್ತ ಒಳ್ಳಾಡ್ ಒಳ್ಳಾಡ್ ಸಾಕಾಗಿ ಹೋಗೈತಿ. ಹೋಗತ್ತಾಗೆ ಎಂದು ಹೆಣ್ಣು ಸಿಗುತ್ತೋ, ಎಂದು ಮದುವೆ ಮಾಡ್ತೀವೋ ಅಂತ ನಂಗಂತೂ ಚಿಂತೆ ಆಗೋಗ್ಬಿಟ್ಟೈತೆ ಕಣೆ ರತ್ನಿ. ಆ ಚಿಂತೆಗೆ ಊಟನೂ ಸೇರಲ್ಲ, ಏನೂ ಇಲ್ಲ ಹೋಗತ್ತಾಗೆ.
ಅಯ್ಯೋ, ಯೋನ ಹಣೆ ಬರ್ದಾಗ ಇದ್ದಿದ್ದು ಆಗ್ತೈತೆ ಬಿಡು. ನೀನು ಯಾಕೆ ಆ ಪಾಟಿ ಚಿಂತೆ ಮಾಡಿ ತಿರ್ಗಾ ಈ ಕಾಯಿಲೆ ಕುಂಟ್ಕೊಂತಿ? ನೀನು ಇರ್ಬಾರ ನೀನು ಕೊಣಜಿ ಬೋಲ್ ಚಿಂತೆ ಮಾಡ್ತೀಯಮ್ಮ ನೀನು ಯೋನೇ ಆದ್ರೂ.
ಅಯ್ಯೋ, ಮಕ್ಕಳು ನೆತ್ತ ಮೇಲೆ ಚಿಂತೆ ಮಾಡ್ದಂಗೆ ಇರೋಕ್ಕಾಗ್ತೈತೇನೆ? ಅಯ್ಯೋ, ಏನು ಮಾಡೋಣ, ಚಿಂತೆ ಮಾಡಿ ಮಾಡಿ ನಾವು ಸಾಂಗ್ ಹಾಕ್ಬೇಕು ಬಿಟ್ರೆ ಹೆಣ್ಣಂತೂ ಸಿಗಕ್ಕಿಲ್ಲ. ಅದೇ ನೋಡು, ಬೆಂಗಳೂರಾಗ ಕಸ ಹೊಡ್ಕೊಂಡಿದ್ರು ಹೆಣ್ಣು ಸಿಗ್ತವೆ. ಅದೇ ಇಲ್ಲಿ ಕೂಲಿ ಮಾಡ್ಕೊಂಡು ತಿನ್ಲಿ, ಇಲ್ಲ ದುಡ್ಕೊಂಡು ತಿನ್ಲಿ, ಅವ್ರಿಗೆ ಮಾತ್ರ ಹೆಣ್ಣು ಸಿಗಕ್ಕಿಲ್ಲ. ಅಯ್ಯೋ, ಇನ್ನೇನು ಮಾಡೋಕ್ಕಾಗ್ತೈತಿ? ಅತ್ ನೋಡು, ನಾನು ಬರೇ ಮಾತಾಡಿದ್ದೆ ಆತು. ಕೂಕ, ಒಂದನಿ ಕಾಪಿನ ಕಾಸ್ಕೊಂಬತ್ತೀನಿ. ನಾನು ಕುಡಿಯಂಗಾಗಿತ್ತು. ಏ, ಯಾವಾಗ ಕಾಸ್ತಾಳೆ ಅಂತ ಸುಮ್ಮನೆ ಕೂಕಾಡಿದ್ದೆ. ಒಂದು ತಡ್ ಕಾಪಿನ ಕಾಸ್ಕೊಂಬತ್ತೀನಿ, ಕೂಕ.
ಏ, ಕಾಪಿ ಗೀಪಿ ಏನು ಬೇಡ ಬಾ. ಪಾಪ ನಿಂದು ಎದ್ರೆ ಕೂಕಮತ್ ಕಷ್ಟ, ಕೂಕಂಡ್ರೆ ಎದ್ದೊಳದ್ ಕಷ್ಟ. ಏನು ಕಾಪಿ ಬೇಡ, ಏನು ಬೇಡ ಬಾ.
ಏ ಕೂಕಳೆ, ಏನು ನೀನು ಒಬ್ಳೆ ಕುಡಿಯಲ್ಲ, ನಾನು ಕುಡಿತೀನಿ. ಒಂದು ತೊಟ್ಟು ಇಕ್ಕೆಂಬತ್ತೀನಿ, ಕೂಕ. ಎತ್ಲು ಹೋಗ್ಬೇಡ. ಆಮೇಲೆ ಇವ ಜೋಳಕ್ಕೆ ಹೋತಂತ ಅದೇ ನೆಗ್ದಿಯ ನೀನು. ಬತ್ತೀನಿ, ಆಗ ಈಗ ಅನ್ವಾಗ ಬತ್ತೀನಿ, ಕೂಕ.
ಅಯ್ಯೋ ಪಾಪ, ಈ ಪುಟ್ಟಿರಜ್ಜಿ ಮಕ್ಳಿಗೆ ಯಾವಾಗ ಹೆಣ್ಣು ಸಿಗ್ತೈತೋ ಏನ್ ಕತೆನೋ. ದೇವ್ರೇ, ಆದಷ್ಟು ಬೇಗ ಈ ಹುಡುಗರಿಗೆ ಹೆಣ್ಣು ಸಿಗ್ಲಪ್ಪ. ಹುಡುಗರು ನೋಡಿರ್ ಬಂಗಾರದಂತವು. ಒಳ್ಳೆ ಹುಡುಗರು ಸಿಕ್ಕಿ ಮದುವೆ ಆಗಿ ಚೆನ್ನಾಗಿರ್ಲಪ್ಪ. ಪಾಪ ಈ ಅಜ್ಜಿ, ಪುಟ್ಟಿರಜ್ಜಿ, ಆ ವಯಸ್ಸಾಯ್ತೆ. ಆ ಅಜ್ಜಿ ಕೈಲಿ ಎಲ್ಲ ಬದುಕು ಬಾಳು ಮಾಡೋಕ್ಕಾಗಲ್ಲ. ದೇವ್ರೇ ಭಗವಂತ, ಇಂಥವ್ರಿಗೆ ಕಣ್ಬಿಟ್ಟು ನೋಡಿ ಎಲ್ಲನ ಹೆಣ್ಣು ಹುಡುಕಿ ಕೊಡಪ್ಪ ದೇವ್ರೇ ಪರಮಾತ್ಮ.
ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಬೇಕಂದರೆ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.